ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ವ್ಯಾಕರಣದಲ್ಲಿ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ತಿಳ್ಕೊಳ್ಳುವ. ವಿಭಕ್ತಿ ಪ್ರತ್ಯಯದ ಬಗ್ಗೆ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೂಡ ಕೇಳುವಂತಹ ಪ್ರಶ್ನೆ ವಿಭಕ್ತಿ ಪ್ರತ್ಯಯದ್ದು. ವಿಧ ವಿಭಕ್ತಿ ಪ್ರತ್ಯಯದಲ್ಲಿ ಯಾವೆಲ್ಲ ವಿಚಾರಗಳಿದೆ ಅಂತ ನೋಡ್ತಾ ಹೋಗುವ. ವಿಭಕ್ತಿ ಪ್ರತ್ಯಯಗಳು ಸ್ವತಂತ್ರವಾದ ಅರ್ಥವಿಲ್ಲದೆ ನಾಮ ಪ್ರಕೃತಿಗಳ ಮುಂದೆ ಸೇರಿ ಬೇರೆ ಬೇರೆ ಅರ್ಥವನ್ನುಂಟು ಮಾಡುವಂತಹ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯಗಳೆನ್ನುವರು. ಇವು ನಾಮಪ್ರಕೃತಿಯ ಜೊತೆ ಮಾತ್ರ ಸೇರುವಂಥದ್ದು. ನಾಮಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯ ಎನ್ನುವಂಥದ್ದು ನಾಮಪದ. ಹುಡುಗ ಮತ್ತು ಉ, ಹುಡುಗ ಮತ್ತು ಉ ಹುಡುಗನು. ಮಂಚ ಪ್ಲಸ್ ಅನ್ನು ಮಂಚವನ್ನು. ಬೆಂಗಳೂರು ಪ್ಲಸ್ ಇಂದ ಬೆಂಗಳೂರಿನಿಂದ. ಮರ ಪ್ಲಸ್ ಕೆ ಮರಕ್ಕೆ. ಮುದುಕ ಪ್ಲಸ್ ದೆಸೆಯಿಂದ ಮುದುಕನ ದೆಸೆಯಿಂದ. ಅಕ್ಕ ಪ್ಲಸ್ ಆ ಅಕ್ಕನ. ತಾಯಿ ಪ್ಲಸ್ ಅಲ್ಲಿ ತಾಯಿಯಲ್ಲಿ. ತಂದೆ ಪ್ಲಸ್ ಎ ತಂದೆಯೇ. ಈ ವಿಭಕ್ತಿ ಪ್ರತ್ಯಯಗಳನ್ನು ಈ ಒಂದು ಹೆಸರಿನಿಂದ ಕರೆಯಲಾಗುವಂಥದ್ದು. ವಿಭಕ್ತಿ ಪ್ರತ್ಯಯದ ಹೆಸರುಗಳನ್ನು ಹೇಳ್ತಾ ಹೋಗ್ತಾನೆ. ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ, ಪಂಚಮಿ ವಿಭಕ್ತಿ, ಷಷ್ಠಿ ವಿಭಕ್ತಿ, ಸಪ್ತಮಿ ವಿಭಕ್ತಿ, ಸಂಬೋಧನಾ. ಪ್ರತ್ಯಯದ ಹೆಸರು ಉ, ಅನ್ನು, ಇಂದ, ಗೆ, ದೆಸೆಯಿಂದ, ಅ, ಅಲ್ಲಿ, ಎ, ಆ. ಇನ್ನು ಹಳೆಗನ್ನಡದಲ್ಲಿ ಮ, ಅಂ, ಇಂ, ಗೆ, ಕೆ, ಅತ್ತಣಿಂ, ಅತ್ತಣಿಂ, ಆ, ಅಲ್ಲಿಗೆ ಓಳ್, ಎ ಆ ಎ ಆ. ಕಾರಕಗಳು ಕರ್ತೃಕಾರಕ, ಕರ್ಮಕಾರಕ, ಕರಣ, ಸಂಪ್ರದಾನ, ಆಪಾದನ, ಸಂಬಂಧ, ಅಧಿಕರಣಕಾರಕ, ಸಂಬೋಧನ. ಇನ್ನು ಪ್ರಯೋಗಗಳು ರಾಮನು, ರಾಮನನ್ನು, ರಾಮನಿಂದ, ರಾಮನಿಗೆ, ರಾಮನ ದೆಸೆಯಿಂದ, ರಾಮನ, ರಾಮನಲ್ಲಿ, ರಾಮನೇ. ಇದರಲ್ಲಿ ಷಷ್ಠಿ ವಿಭಕ್ತಿ ಕಾರಕಾರ್ಥದಲ್ಲಿ ಸೇರಿಲ್ಲ. ಷಷ್ಠಿ ವಿಭಕ್ತಿಯು ಕಾರಕಾರ್ಥದಲ್ಲಿ ಸೇರಿಲ್ಲ. ಅದರ ಹಾಗೆ ಸಂಬೋಧನಾ ವಿಭಕ್ತಿಯು ಕೂಡ ಸೇರಿಲ್ಲ. ಕೇವಲ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಸಪ್ತಮಿ ಈ ಆರೂ ವಿಭಕ್ತಿಗಳೇ ಕಾರಕಾರ್ಥಕವನ್ನು ಹೊಂದಿರುವಂಥದ್ದು. ಷಷ್ಠಿ ವಿಭಕ್ತಿಯು ಕಾರಕಾರ್ಥದಲ್ಲಿ ಸೇರಿಲ್ಲ ಎನ್ನುವಂಥದ್ದು ನೆನಪಿರಲಿ. ಕಾರಕ ಎಂದರೆ ವಿಭಕ್ತಿ ಪ್ರತ್ಯಯಗಳು ಸೂಚಿಸಿರುವಂತಹ ಒಂದು ಕಾರ್ಯವಾಗಿರುವಂಥದ್ದು. ಉದಾಹರಣೆಗೆ ಭೀಮನು ಚೆಂಡನ್ನು ಒಡೆದನು ಎಂದಾಗ ಭೀಮನು ಎಂಬುದು ಕರ್ತೃವಾಗಿದ್ದು ಉ ಎಂಬ ಪ್ರಥಮ ವಿಭಕ್ತಿ ಸೂಚಿಸುತ್ತದೆ. ಹಾಗೆ ಚೆಂಡನ್ನು ಎನ್ನುವುದು ಏನನ್ನು ಎನ್ನುವಂತಹ ಪ್ರಶ್ನೆ ಉತ್ತರವಾಗಿದ್ದು ಕರ್ಮದ ಸ್ಥಾನದಲ್ಲಿ ಬರುವುದರಿಂದ ಅದನ್ನು ಚೆಂಡನ್ನು ಅನ್ನು ಎನ್ನುವಂತಹ ವಿಭಕ್ತಿ ದ್ವಿತೀಯ ವಿಭಕ್ತಿ ಕರ್ಮಕಾರಕವಾಗಿದೆ. ಹೀಗೆ ಜೇಬಿನಲ್ಲಿ ದುಡ್ಡು ಇದೆ ಎಂಬ ವಾಕ್ಯದಲ್ಲಿ ಜೇಬಿನಲ್ಲಿ ಗಮನಿಸಿದರೆ ಜೇಬಿನಲ್ಲಿ ಎಂಬುದು ಆಧಾರವಾಗಿದೆ, ಅಧಿಕರಣ ಕಾರಕ. ಇಲ್ಲಿ ಅಲ್ಲಿ ಎಂಬುದು ಸಪ್ತಮಿ ವಿಭಕ್ತಿ ಪ್ರತ್ಯಯ, ಅಲ್ಲಿ ಎನ್ನುವಂಥದ್ದು, ಅಲ್ಲಿ ಓಳ್ ಎನ್ನುವಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ಲಿ ಆಧಾರವನ್ನು ಸೂಚಿಸುತ್ತದೆ. ಈ ಎಲ್ಲ ಕಾರಣಗಳನ್ನು ವಿವರಿಸಬಹುದಾಗಿದೆ. ಇನ್ನು ನಾಮ ಪ್ರಕೃತಿಗಳಲ್ಲಿ ಎರಡು ವಿಧಗಳನ್ನು ಗುರುತಿಸಬಹುದು. ಅದು ನಾಮ ಪ್ರಕೃತಿಗಳು, ಸಹಜವಾದ ನಾಮ ಪ್ರಕೃತಿಗಳು, ಆಮೇಲೆ ಸಾಧಿತ ನಾಮ ಪ್ರಕೃತಿಗಳು. ಸಹಜವಾದ ನಾಮ ಪ್ರಕೃತಿ, ಸಾಧಿತ ನಾಮ ಪ್ರಕೃತಿಗಳು, ಕೃದಂತಗಳು, ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತವ್ಯವ ಅವ್ಯಯ, ಇದನ್ನೆಲ್ಲ ನಾವು ಕಲಿಬೇಕು. ಮೊದಲಿಗೆ ನಾವು ವಿಭಕ್ತಿ ಪ್ರತ್ಯಯವನ್ನು ಸರಿಯಾಗಿ ಕಲ್ತ್ಕೊಳ್ಳುವ. ಪ್ರಥಮ ವಿಭಕ್ತಿ ಉ ಮತ್ತು ಮ. ಪ್ರಥಮ ವಿಭಕ್ತಿ ಉ ಮತ್ತು ಮ, ಅದು ಕಾರಕಾರ್ಥ ಅಂತ ಬಂದಾಗ ಕರ್ತೃಕಾರಕ, ಕರ್ತೃಕಾರಕ ರಾಮನು. ಉ ಬಂದಿದೆ ನೋಡಿ, ಇಲ್ಲೆಲ್ಲ ರಾಮ ರಾಮ ಅಂತ ತಗೊಳ್ಬೇಕಾದ್ರೆ ರಾಮ ಪ್ಲಸ್ ಉ ರಾಮನು, ರಾಮ ಪ್ಲಸ್ ಮ ರಾಮಂ, ರಾಮನ್. ಇಲ್ಲಿ ಅವರು ಹಳೆಗನ್ನಡ, ಇದು ಮ ಅಂ ಇಂ ಗೆ ಕೆ ಅತ್ತಣಿಂ ಅಂ ಓಳ್ ಎಲ್ಲ ಇದೆಯಲ್ಲ, ಅದು ಹಳೆಗನ್ನಡದ ಅಕ್ಷರಗಳಿರುವಂಥದ್ದು. ಅದು ಕೂಡ ಕೆಲವೊಮ್ಮೆ ಪ್ರಶ್ನೆಯಲ್ಲಿ ಕೇಳ್ತಾರೆ. ಪ್ರಥಮ ವಿಭಕ್ತಿ, ಪ್ರಥಮ ವಿಭಕ್ತಿ ಉ ಮ, ಯಾವುದು? ಪ್ರಥಮ ವಿಭಕ್ತಿ ಉ ಮತ್ತು ಮ ಕರ್ತೃಕಾರಕ ರಾಮನು. ಎರಡನೇದು ದ್ವಿತೀಯ ವಿಭಕ್ತಿ ಅನ್ನು ಅಂ, ದ್ವಿತೀಯ ವಿಭಕ್ತಿ ಅನ್ನು ಅಂ. ಇನ್ನು ಕಾರಕಾರ್ಥ ಯಾವುದು? ದ್ವಿತೀಯ ವಿಭಕ್ತಿ ಅನ್ನು ಅಂ ಎನ್ನುವಂಥದ್ದು ಕರ್ಮಕಾರಕ, ಕರ್ಮಕಾರಕ ರಾಮನನ್ನು ಕರ್ಮಕಾರಕ. ಪ್ರಥಮ ವಿಭಕ್ತಿ ಉ ಮ ಕರ್ತೃಕಾರಕ, ದ್ವಿತೀಯ ವಿಭಕ್ತಿ ಅನ್ನು ಅಂ ಅದು ಕರ್ಮಕಾರಕ. ತೃತೀಯ ವಿಭಕ್ತಿ ಇಂದ ಇಂ ಕರಣ, ಇಂದ ಇಂ ಕರಣ ರಾಮನಿಂದ. ಚತುರ್ಥಿ ವಿಭಕ್ತಿ ಗೇಕೆ, ಹಳೆಗನ್ನಡ ಕೂಡ ಗೇಕೆ, ಅದು ಯಾವ ಕಾರಕಣ? ಸಂಪ್ರದಾನ, ಸಂಪ್ರದಾನ ಕಾರಕ, ಸಂಪ್ರದಾನ ಕಾರಕ. ಪಂಚಮಿ, ಪಂಚಮಿ ದೆಸೆಯಿಂದ ಅತ್ತಣಿಂ, ದೆಸೆಯಿಂದ ಅದು ಆಪಾದನ ಅಗಲಿಕೆ. ಷಷ್ಠಿ ಅ ಸಂಬಂಧ ಅ. ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ಲಿ ಓಳ್, ಅದು ಅಧಿಕರಣ ಕಾರಕ ತಿಳಿಸುವಂಥದ್ದು. ಸಂಬೋಧನ ಎ ಆ ಬರುವಂಥದ್ದು, ಸಂಬೋಧನ ರಾಮನೇ ಎನ್ನುವಂಥದ್ದು. ಇದರಲ್ಲಿ ಷಷ್ಠಿ ವಿಭಕ್ತಿಯು ಕಾರಕಾರ್ಥದಲ್ಲಿ ಸೇರಿಲ್ಲ, ಷಷ್ಠಿ ವಿಭಕ್ತಿ ಪ್ರತ್ಯಯವು ಕಾರಕಾರ್ಥದಲ್ಲಿ ಸೇರಿಲ್ಲ.
ಕಾರಕ ಎಂದರೆ ವಿಭಕ್ತಿ ಪ್ರತ್ಯಯಗಳು ಸೂಚಿಸುವ ಕಾರ್ಯವಾಗಿರುವಂಥದ್ದು. ಇನ್ನು ನಾವು ನೋಡುವುದಾದರೆ ನಾಮ ಪ್ರಕೃತಿ. ನಾಮ ಪ್ರಕೃತಿಯಲ್ಲಿ ಸಹಜವಾದ ನಾಮ ಪ್ರಕೃತಿ, ಸಾಧಿತ ನಾಮ ಪ್ರಕೃತಿ. ಸಹಜವಾದ ನಾಮ ಪ್ರಕೃತಿ ಅಂತ ಬಂದಾಗ ನಾಮ ಪ್ರಕೃತಿಗಳಲ್ಲಿ ಎರಡು ವಿಧಗಳನ್ನು ಗುರುತಿಸಬಹುದು: ಸಹಜವಾದ ನಾಮಕೃತಿ, ಸಾಧಿತ ನಾಮ ಪ್ರಕೃತಿ. ಸಹಜವಾದ ನಾಮ ಪ್ರಕೃತಿಯಲ್ಲಿ ಮನುಷ್ಯರ ಹೆಸರನ್ನು ಹೇಳುವಂಥದ್ದು, ಪ್ರಾಣಿಗಳ ಹೆಸರು ಹೇಳುವಂಥದ್ದು, ವಸ್ತುಗಳ ಹೆಸರು ಹೇಳುವಂಥದ್ದು, ವಸ್ತುಗಳ ಗುಣಸ್ವಭಾವಗಳನ್ನು ಹೇಳುವಂಥದ್ದು, ಕಾಲ, ಸ್ಥಾನ, ಅಳತೆ, ದಿಕ್ಕು, ಸಂಖ್ಯೆಗಳನ್ನು ಸೂಚಿಸುವಂಥದ್ದು. ಅದು ಸಹಜವಾದ ನಾಮ ಪ್ರಕೃತಿ. ಹೊಲ, ಉದಾಹರಣೆಗೆ ಹೊಲ, ನೆಲ, ಜಲ, ಮನೆ, ಮರ, ಕಲ್ಲು, ಸೀತೆ ಸಹಜವಾದ ನಾಮ ಪ್ರಕೃತಿ. ಇನ್ನು ಸಾಧಿತ ನಾಮ ಪ್ರಕೃತಿ ಎನ್ನುವಂಥದ್ದು ಎರಡು ಮೂರು ಪದಗಳು ಸೇರಿ ಒಂದು ಪದವಾಗುವುದು. ಸಮಾನಗಳು, ಸಮಾಸಗಳು, ಧಾತು ಕ್ರಿಯಾತ್ಮಕತೆಯಿಂದ ಹುಟ್ಟಿದಂತಹ ಕೃದಂತ ನಾಮಗಳು, ತದ್ದಿತ ಪ್ರತ್ಯಯ ಸೇರಿ ಉಂಟಾಗುವ ತದ್ದಿತ ಪ್ರತ್ಯಯ ಸೇರಿ ಉಂಟಾಗುವ ತದ್ದಿತಾಂತ ನಾಮ ಪ್ರಕೃತಿಗಳು. ಇನ್ನು ಸಹಜವಾದ ನಾಮ ಪ್ರಕೃತಿಯಲ್ಲಿ ಮನುಷ್ಯರ ಹೆಸರನ್ನು ಹೇಳುವುದು, ಪ್ರಾಣಿಗಳ ಹೆಸರು, ವಸ್ತುಗಳ ಹೆಸರು, ವಸ್ತುಗಳ ಗುಣಸ್ವಭಾವ, ಕಾಲ, ಸ್ಥಾನ, ಅಳತೆ, ದಿಕ್ಕನ್ನು ತಿಳಿಸುವಂಥದ್ದು. ಇನ್ನು ಕೃದಂತಗಳು, ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರಿ ಕೃದಂತ ನಾಮಗಳು ರೂಪುಗೊಳ್ಳುತ್ತದೆ. ಇವುಗಳು ವಿಭಕ್ತಿ ಪ್ರತ್ಯಯವನ್ನು ಹೊಂದಿ ನಾಮಪದಗಳಾಗುತ್ತದೆ. ಇವುಗಳಲ್ಲಿ ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತವ್ಯಯಗಳೆಂಬ ಎರಡು ವಿ ವಿಧಗಳನ್ನು ಗುರುತಿಸಬಹುದು. ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತವ್ಯಯ. ಕೃದಂತ ನಾಮ ಮಾಡಿದ, ತಿನ್ನುವ, ನಡೆಯುವ, ಹೋಗದ. ಮಾಡಿದ, ತಿನ್ನುವ, ನಡೆಯುವ, ಹೋಗದ. ಕೃದಂತ ಭಾವನಾಮ ಮಾಟ, ತಿನ್ನುವಿಕೆ, ನಡೆತ, ಹೋಗುವಿಕೆ. ಕೃದಂತವ್ಯಯ ಮಾಡಿ, ತಿಂದ, ನಡೆಯುತ್ತಾ, ಹೋಗದ. ಕ್ರಿಯಾಧಾತುವಿನ ಮೇಲೆ ಅಖ್ಯಾತ್ ಪ್ರತ್ಯಯಗಳು ಸೇರಿ ಸ ಕ್ರಿಯಾಪದಗಳು ರೂಪುಗೊಳ್ಳುತ್ತದೆ. ಅದೇ ಕ್ರಿಯಾಧಾತುವಿನ ಮೇಲೆ ಕೃತ್ ಪ್ರತ್ಯಯಗಳು ಸೇರಿ ಕೃದಂತಗಳು ರೂಪುಗೊಳ್ಳುತ್ತದೆ. ತದ್ದಿತಾಂತಗಳು ಗಾರ, ಇಗ, ಇಳ, ಒಳ, ಅಡಿಗ ಎಂಬಿತ್ಯಾದಿ ಪದಗಳು ಬೇರು ಬರುವಂಥದ್ದು. ಇದರಲ್ಲಿ ಮೂರು ವಿಧ: ತದ್ದಿತಾಂತ ಭಾ ತದ್ದಿತಾಂತ ನಾಮ, ತದ್ದಿತಾಂತ ಭಾವನಾಮ, ತದ್ದಿತಾಂತ ಅವ್ಯಯ. ಇವಿಷ್ಟು ಇದರಲ್ಲಿ ಬರುವಂಥದ್ದು. ಕೃದಂತ ನಾಮ ಅಂತ ಬಂದಾಗ ಅದರಲ್ಲಿ ಮಾಡಿದ ಅಂತ ಬರ್ತದೆ. ಕೃದಂತ ಭಾವನೆ ಬರುವಂಥದ್ದು, ಭಾವನೆ ಅದರಲ್ಲಿ ಮಾಟ. ಕೃದಂತ ಕೃದಂತ ನಾಮ ತಿನ್ನುವ, ಕೃದಂತ ಭಾವನಾಮ ತಿನ್ನುವಿಕೆ, ಕೃದಂತವ್ಯಯ ತಿಂದ. ಮಾಡಿದ ಮಾಟ ಮಾಡಿ, ಮಾಡಿದ ಮಾಟ ಮಾಡಿ. ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ ಆಗಿರುವಂಥದ್ದು. ಇನ್ನು ಇದರಲ್ಲಿ ನೋಡಿದರೆ ತದ್ದಿತಾಂತ ಭಾವನಾಮ, ನಾಮ, ಅವ್ಯಯಗಳೆಲ್ಲ ಕಾಣ್ಬೋದು. ಇಲ್ಲಿ ನಾವು ನಾಮವಾಚಕಗಳ ಪ್ರಕೃತಿಗಳನ್ನು ನೋಡುವ. ನಾಮವಾಚಕಗಳು ಯಾವ ರೀತಿ ಬಂದಿದೆ ಅಥವಾ ನಾಮವಾಚಕಗಳಲ್ಲಿ ಏನಿದೆ? ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಭಾವನಾಮ, ಪರಿಣಾಮವಾಚಕ, ಪ್ರಕಾರವಾಚಕ, ದಿಗ್ವಾಚಕ, ಸರ್ವನಾಮ ಎಂದು ಗುಂಪುಗಳನ್ನಾಗಿ ಮಾಡಲಾಗಿದೆ. ಮೊದಲನೆಯದು ವಸ್ತುವಾಚಕ. ಚೇತನ ಅಚೇತನ ವಸ್ತುಗಳಾದ ವ್ಯಕ್ತಿ, ವಸ್ತು, ಸ್ಥಳ, ಹೆಸರು ಸೂಚಿಸುವ ಶಬ್ದಗಳು ಅದೆಲ್ಲ ಕೂಡ ವಸ್ತುವಾಚಕ. ಕಾಯಿ, ರಾಮ, ಹೆಂಗಸು, ನೆಲ ವಸ್ತುವಾಚಕ. ಇನ್ನು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮ ರೂಢಿಯಿಂದ ಪದ ಬಂದದ್ದು ರೂಢನಾಮ. ನದಿ, ಪರ್ವತ, ಊರು, ನದಿ, ಬೆಟ್ಟ, ಗುಡ್ಡ, ನಗರ, ಹುಡುಗ, ಹುಡುಗಿ ಇದೆಲ್ಲ ಕೂಡ ರೂಢಿಯಿಂದ ಬಂದ ಸಾಮಾನ್ಯ ವಾಚನಗಳೇ ರೂಢನಾಮ ಆಗಿರುವಂಥದ್ದು. ರೂಢನಾಮದಲ್ಲಿ ಏನೆಲ್ಲ ಬರ್ತದೆ? ರೂಢನಾಮ ಅಂತ ಬಂದಾಗ ನದಿ, ಪರ್ವತ, ಊರು, ಹಳ್ಳಿ, ಹಳ್ಳಿ, ನಗರ, ಹುಡುಗ, ಹುಡುಗಿ ಅದೆಲ್ಲ ರೂಢನಾಮ. ರೂಢಿಯಿಂದ ಬಂದಂಥದ್ದು ರೂಢನಾಮ. ನಗರ, ಹುಡುಗ, ಹುಡುಗಿ, ಹಳ್ಳಿ. ಅಂಕಿತನಾಮ ಹೆಸರನ್ನು ತಿಳಿಸುವಂಥದ್ದು. ಗಂಗಾ, ಯಮುನಾ, ಹಿಮಾಲಯ. ಇನ್ನು ಅನ್ವರ್ಥನಾಮ, ಅನ್ವರ್ಥ ಮಾಡು, ಅನ್ವರ್ತಿಸಿ ಹೇಳುವಂಥದ್ದು, ಒಂದಕ್ಕೆ ಒಂದು ಪೂರಕವಾಗಿ ಅನ್ವರ್ತಿಸುವಂಥದ್ದು. ಕಣ್ಣು ಕಾಣದವ ಕುರುಡ, ಕಿವಿ ಕೇಳದವ ಕಿವುಡ, ವ್ಯಾಪಾರ ಮಾಡದ ವ್ಯಾಪಾರಿ, ವ್ಯಾಪಾರ ಮಾಡುವವನು ವ್ಯಾಪಾರಿ, ವಿದ್ವಾಂಸಿ, ರೋಗಿ, ಯೋಗಿ ಇದೆಲ್ಲ ಕೂಡ ಅನ್ವರ್ಥನಾಮದಲ್ಲಿ ಬರುವಂಥದ್ದು. ರೂಢನಾಮ ರೂಢಿಯಿಂದ ಬಂದದ್ದು. ನದಿ, ಪರ್ವತ, ಬೆಟ್ಟ, ಗುಡ್ಡ, ಹುಡುಗ, ಹುಡುಗಿ ಅದು ರೂಢನಾಮ. ಅಂಕಿತನಾಮ ಕಾವೇರಿ, ಗಂಗಾ, ಹಿಮಾಲಯ, ಮೈಸೂರು ಅದೆಲ್ಲ ಅಂಕಿತನಾಮ. ಅನ್ವರ್ಥನಾಮ ಅನ್ವರ್ತಿಸುವುದು. ಕೂಡ, ಕಿವುಡ, ಕುಂಟ, ವಿದ್ವಾಂಸ, ವ್ಯಾಪಾರಿ, ವಿದ್ವಾಂಸಿ, ಕುರುಡ, ಕುಂಟ, ಕಿವುಡ, ವ್ಯಾಪಾರಿ, ವಿದ್ವಾಂಸಿ, ಯೋಗಿ, ಭೋಗಿ ಇದೆಲ್ಲ ಕೂಡ ಅನ್ವರ್ಥನಾಮದಲ್ಲಿ ಬರುವಂಥದ್ದು. ಇನ್ನು ಗುಣವಾಚಕ. ಗುಣವಾಚಕ ಹೆಸರೇ ಸೂಚಿಸುವಂತೆ ಗುಣವನ್ನು ತಿಳಿಸುವಂಥದ್ದೇ ಗುಣವಾಚಕಗಳಾಗಿರುವಂಥದ್ದು. ವಸ್ತುಗಳ ಗುಣ, ರೀತಿ ಸ್ವಭಾವಗಳನ್ನು ತಿಳಿಸುವಂತಹ ವಿಶೇಷಗಳೆಲ್ಲ ಗುಣವಾಚಕಗಳೆನ್ನಿಸುವಂಥದ್ದು. ಈ ವಿಶೇಷಗಳನ್ನು ಯಾವುದೇ ಹೇಳಿಕೆಗೂ ಕೂಡ, ಅಂದರೆ ಉದಾಹರಣೆಗೆ ದೊಡ್ಡ ಕಲ್ಲು, ಕೆಂಪು ಬಟ್ಟೆ, ಬಿಳಿ ಕೊಡೆ, ಕಾರ್ಮೋಡ ಇದೆಲ್ಲ ಕೂಡ ಒಂದು ಗುಣವನ್ನು ತಿಳಿಸುವಂಥದ್ದು. ಕೆಂಪು ಬಟ್ಟೆ ಅಂದರೆ ಬಟ್ಟೆ ಯಾವ ರೀತಿ ಇದೆ, ಕೆಂಪಾಗಿದೆ, ಕೆಂಪಾಗಿದೆ ಎನ್ನುವಂಥದ್ದು ಅದರ ಗುಣ. ಹಾಗೆ ಗುಣವಾಚಕಗಳು. ಸಂಖ್ಯಾವಾಚಕ, ಸಂಖ್ಯೆಗಳು ಬರುವಂಥದ್ದು. ಎರಡು, ಮೂರು, ನಾಲ್ಕು ಸಂಖ್ಯಾವಾಚಕಗಳು. ಸಂಖ್ಯೆಯ ವಾಚನಗಳು, ಸಂಖ್ಯಾವಾಚನಗಳು. ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳುವ ಶಬ್ದ ಸಂಖ್ಯಾವಾಚನಗಳು. ಮೂರು, ನಾಲ್ಕು, ಮೂರು, ಮೂವರು, ಮೂರನೆಯ, ಎರಡು, ಇಬ್ಬದಿ, ಎರಡನೆಯ. ಭಾವನಾಮಗಳು ಭಾವನೆಗಳನ್ನು ಸೂಚಿಸುವಂಥದ್ದು. ತದ್ದಿತಾಂತ ಭಾವನಾಮ, ಕೃದಂತ ಭಾವನಾಮ.
ತದ್ದಿತಾಂತ ಭಾವನಾಮದಲ್ಲಿ ಬಿಳಿದರ ಭಾವ ಬಿಳುಪು, ಕರಿದರ ಭಾವ ಕಪ್ಪು, ಹಿರಿದರ ಭಾವ ಹಿರಿಮೆ. ಕೃದಂತ ಭಾವನಾಮನಲ್ಲಿ ನೋಡುವುದರ ಭಾವ, ಮಾಡುವುದರ ಭಾವ, ಕೂಡುವುದರ ಭಾವ, ಇದು ಕೃದಂತ ಭಾವನಾಮನೆಗಳು ಭಾವನಾಮಗಳು. ಇನ್ನು ಪರಿಣಾಮ ಪರಿಮಾಣವಾಚಕ. ಪರಿಮಾಣದಲ್ಲಿ ಪರಿಣಾಮ ಎಷ್ಟಿದೆ, ಇಷ್ಟು, ಅಷ್ಟು, ಇಷ್ಟು, ಎಷ್ಟು, ಅಷ್ಟು ದೂರ, ಇಷ್ಟು ಪುಸ್ತಕ, ಗುಡ್ಡದಷ್ಟು, ಆನೆಯಷ್ಟು, ಇದನ್ನೇನು ಹೇಳ್ತೇವೆ ನಾವು? ಪರಿಮಾಣ ಮಾಡಿ ಹೇಳುವಂಥದ್ದು. ಅದರಿಂದ ಭಾವವಾಚಕ ಪ್ರಕೃತಿಗಳು ವಸ್ತುವಾಚಕ, ಅದರಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಎರಡು ಗುಣವಾಚಕ, ಮೂರು ಸಂಖ್ಯೆಯ ವಾಚಕ, ನಾಲ್ಕು ಭಾವನಾತ್ಮಕ, ಐದು ಪರಿಮಾಣ ವಾಚಕ, ಆರು ಪ್ರಕಾರವಾಚಕಗಳು, ನಾಲ್ಕು ದಿಕ್ವಾಚಕಗಳು, ಒಂಬತ್ತು ಸರ್ವನಾಮ. ಪ್ರಕಾರವಾಚಕಗಳು ವಸ್ತುಗಳ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವ ಶಬ್ದಗಳೆಲ್ಲ ಪ್ರಕಾರವಾಚಕಗಳಾಗಿದೆ. ಅವು ಒಂದು ಬಗೆಯ ಗುಣವಾಚಕಗಳೇ ಕೂಡ ಆಗ್ಬೋದು. ಉದಾಹರಣೆಗೆ ಅಂತ, ಅಂತಹದು, ಅಂತಹದು, ಇಂತಹ, ಇಂತಹದು, ಇಂತಹದು ಪ್ರಕಾರವಾಚಕ. ಅದು ದಿಕ್ವಾಚಕ, ದಿಕ್ಕುಗಳನ್ನು ಸೂಚಿಸುವಂಥದ್ದು. ಉತ್ತರ, ಪಶ್ಚಿಮ, ದಕ್ಷಿಣ ದಿಕ್ಕುಗಳನ್ನು ಸೂಚಿಸುವುದು. ಸರ್ವನಾಮ ವಸ್ತುವಾಚಕಗಳಾದ ನಾಮಪದಗಳ ಸ್ಥಾನದಲ್ಲಿ ನಿಂತು ಅದನ್ನು ಬೋಧಿಸುವ ಶಬ್ದಗಳೆಲ್ಲ ಸರ್ವನಾಮಗಳು. ಅದು, ಇದು, ಯಾವುದು, ಎಲ್ಲ, ಏನು, ಅವನು, ಇವನು, ಯಾರನ್ನು, ಅವಳು, ಇವಳು, ಇವು ಎಲ್ಲ ಕೂಡ ಬರುವಂಥದ್ದು ಸರ್ವನಾಮಕ್ಕೆ. ಇನ್ನು ಸರ್ವನಾಮಗಳನ್ನು ಮೂರು ಭಾಗಗಳನ್ನಾಗಿ ಮಾಡಲಾಗಿದೆ. ಸರ್ವನಾಮದಲ್ಲಿ ಮೂರು ಭಾಗಗಳನ್ನಾಗಿ ಮಾಡಲಾಗಿದೆ. ಅವುಗಳು ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಅನ್ವರ್ಥ ಸರ್ವ ಆತ್ಮಾರ್ಥಕ ಸರ್ವನಾಮ. ಪುರುಷಾರ್ಥಕ ಸರ್ವನಾಮ, ಪುರುಷಾರ್ಥಕ ಸರ್ವನಾಮ, ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ. ಯಾವ ರೀತಿ ಎಲ್ಲ ಬರ್ತದೆ ಅಂತ ನೋಡುವ. ಪುರುಷಾರ್ಥಕ ಸರ್ವನಾಮ ಕ್ರಿಯಾಪದವನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ಅಂದರೆ ಈ ಪುರುಷಾರ್ಥಗಳ ಸರ್ವನಾಮವನ್ನು ತಿಳ್ಕೊಳ್ಳುವ. ಪುರುಷಾರ್ಥಕ ಸರ್ವನಾಮದಲ್ಲಿ ನಾನು, ನಾವು ಉತ್ತಮ ಪುರುಷ ಸರ್ವನಾಮ. ನಾನು ಮತ್ತು ನಾವು ಉತ್ತಮ ಪುರುಷ ಸರ್ವನಾಮ. ನೀವು ಮತ್ತು ನೀನು ಮಧ್ಯಮ ಪುರುಷ ಸರ್ವನಾಮ. ಇನ್ನು ಪ್ರಥಮ ಪುರುಷ ಅಂತ ಬಂದಾಗ ಅವನು, ಅವಳು, ಅವರು, ಅದು, ಇದು ಎಲ್ಲ ಪ್ರಥಮ ಪುರುಷ ಸರ್ವನಾಮಕ್ಕೆ ಬರ್ತದೆ. ಪ್ರಶ್ನಾರ್ಥಕ ಸರ್ವನಾಮ ಅಂತ ಬಂದಾಗ ಯಾವುದು, ಏನು, ಹೇಗೆ, ಎಲ್ಲಿ, ಅದು ಪ್ರಶ್ನೆ ಬರ್ತದೆ ನೋಡಿ. ಪುರುಷಾರ್ಥಕ ಸರ್ವನಾಮದಲ್ಲಿ ಮೂರು ವಿಧ: ಪ್ರಥಮ ಪುರುಷ, ದ್ವಿತೀ ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ. ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ. ಇದರಲ್ಲಿ ಪ್ರಥಮ ಪುರುಷ ಯಾರು? ಪ್ರಥಮ ಪುರುಷ ಅವನು, ಅವಳು, ಅವನು, ಅದು, ಇದು ಅದೆಲ್ಲ ಕೂಡ ಪ್ರಥಮ ಪುರುಷಾರ್ಥಕ ಸರ್ವನಾಮ ಆಗಿರ್ತದೆ. ಇನ್ನು ಉತ್ತಮ ಪುರುಷ ಯಾರು? ನಾನು ಮತ್ತು ನಾವು ಉತ್ತಮ ಪುರುಷರು, ನೀನು ಮತ್ತು ನೀವು ಮಧ್ಯಮ ಪುರುಷರು, ಅವನು, ಅವಳು, ಅವರು ಪ್ರಥಮ ಪುರುಷರಾಗಿರ್ತಾರೆ. ಇದು ಪುರುಷಾರ್ಥಕ ಸರ್ವನಾಮದಲ್ಲಿ ಬರುವಂಥದ್ದು. ಪ್ರಶ್ನಾರ್ಥಕ ಸರ್ವನಾಮ ಪ್ರಶ್ನೆಗಳನ್ನು ಕೊಡುವಂಥದ್ದು. ಸರ್ವನಾಮಗಳಲ್ಲಿ ಮೂರು ವಿಧ: ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ ಎನ್ನುವಂಥ ಮೂರು ಸರ್ವನಾಮವನ್ನು ಕಾಣ್ಬೋದು. ಅದರಲ್ಲಿ ಒಂದು ಪುರುಷಾರ್ಥಕ ಸರ್ವನಾಮದಲ್ಲಿ ಮೂರು ವಿಧ: ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ. ಉತ್ತಮ ಪುರುಷ ನಾನು, ನಾವು ಉತ್ತಮ ಪುರುಷ, ನೀವು, ನೀವು ಮಧ್ಯಮ ಪುರುಷ, ಅವನು, ಅವಳು, ಅವರು ಅದು ಅದು ಪ್ರಥಮ ಪುರುಷಕ್ಕೆ ಬರ್ತದೆ. ಅದು ಪುರುಷಾರ್ಥಕ ಸರ್ವನಾಮ. ಎರಡು ಎರಡು ಕೊಡ್ತಿದ್ದಾರೆ ಪ್ರಶ್ನಾರ್ಥಕ ಸರ್ವನಾಮ. ಆಮೇಲೆ ಮೂರನೇದು ಆತ್ಮಾರ್ಥಕ ಸರ್ವನಾಮ. ಪ್ರಶ್ನಾರ್ಥಕ ಸರ್ವನಾಮ ಎನ್ನುವಂಥದ್ದು ಏನು, ಏ, ಯಾವುದು, ಹೇಗೆ, ಎಲ್ಲಿ ಎನ್ನುವಂಥ ಪ್ರಶ್ನೆ ಬರುವಂಥದ್ದು ಪ್ರಶ್ನಾರ್ಥಕ ಸರ್ವನಾಮದಲ್ಲಿ ಬರುವಂಥದ್ದು. ಇನ್ನು ಆತ್ಮಾರ್ಥಕ ಸರ್ವನಾಮ ಅಂತ ಬಂದಾಗ ತಾನು ಮತ್ತು ತಾವು ಇವುಗಳು ಆತ್ಮಾರ್ಥಕ ಸರ್ವನಾಮ. ತಾನು, ತಾವು, ತಾನು ನಾನಲ್ಲದು ತಾ, ತಾನು ಮತ್ತು ತಾವು ಆತ್ಮಾರ್ಥಕ ಸರ್ವನಾಮದಲ್ಲಿ ಬರುವಂಥದ್ದು. ನೆನಪಲ್ಲಿ ಇಟ್ಕೊಳ್ಳಿ. ಸರ್ವನಾಮಗಳಲ್ಲಿ ಮೂರು ವಿಧ: ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ. ಪುರುಷಾರ್ಥಕ ಸರ್ವನಾಮದಲ್ಲಿ ಮತ್ತೆ ಮೂರು ವಿಧ. ಅದು ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ. ಪ್ರಥಮ ಪುರುಷ ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ. ಉತ್ತಮ ಪುರುಷ ನಾನು ಮತ್ತು ನಾವು ಉತ್ತಮ ಪುರುಷ, ನೀನು ಮತ್ತು ನೀವು ಮಧ್ಯಮ ಪುರುಷ, ಅವನು, ಅವಳು, ಅವರು, ಅದು, ಇದು ಎನ್ನುವಂಥದ್ದು ಪ್ರಥಮ ಪುರುಷಕ್ಕೆ ಬರ್ತದೆ. ಪ್ರಶ್ನಾರ್ಥಕ ಸರ್ವನಾಮದಲ್ಲಿ ಏನು, ಹೇಗೆ, ಯಾವುದು, ಎಲ್ಲಿ ಎನ್ನುವಂಥ ಪ್ರಶ್ನೆಗಳು ಬರುವಂಥದ್ದು ಪ್ರಶ್ನಾರ್ಥಕ ಸರ್ವನಾಮ. ಆತ್ಮಾರ್ಥಕ ಸರ್ವನಾಮ ತಾನು ಮತ್ತು ತಾವು ಎನ್ನುವುದು ಆತ್ಮಾರ್ಥಕ ಸರ್ವನಾಮ. ತಾನು ಮತ್ತು ತಾವು ಆತ್ಮಾರ್ಥಕ ಸರ್ವನಾಮದಲ್ಲಿ ಬರುವಂಥದ್ದು. ಇನ್ನು ನಾಮ ಪ್ರಕೃತಿ ಅಂತ ಬಂದಾಗ ಅಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳಿಂದಲೂ ಏಕವಚನ ಬಹುವಚನ ಭೇದಗಳಿಂದಲೂ ಉ, ಅನ್ನು, ಇಂದ, ಗೆ, ದೆಸೆಯಿಂದ, ಅಲ್ಲಿ, ಎ, ಇರ, ಈ ಇತ್ಯಾದಿ ವಿಭಕ್ತಿ ಪ್ರತ್ಯಯಗಳಿಂದಲೂ ಅನೇಕ ರೂಪಭೇದಗಳನ್ನು ಭಾಷೆಯಲ್ಲಿ ಪಡೆಯುವವು. ಇನ್ನು ಬರುವಂಥದ್ದು ಕ್ರಿಯಾಪದ. ಧಾತುಗಳು, ಸಕರ್ಮಕ ಧಾತುಗಳು, ಅಕರ್ಮಕ ಧಾತುಗಳು ಅದೆಲ್ಲ ಕೂಡ ಕ್ರಿಯಾಪದದಲ್ಲಿ ಬರುವಂಥದ್ದು ಸ್ನೇಹಿತರೆ. ನಾವು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಕ್ರಿಯಾಪದಗಳ ಬಗ್ಗೆ ಕಲಿತುಕೊಳ್ಬೇಕು. ಕ್ರಿಯಾಪದದಲ್ಲಿ ಧಾತು, ಮೂಲಧಾತು, ಸಕರ್ಮಕ ಧಾತು, ಅಕರ್ಮಕ ಧಾತುಗಳೆಲ್ಲ ಇದೆ. ಅದನ್ನೆಲ್ಲ ಕ್ರಿಯಾಪದದಲ್ಲಿ ನೋಡಿಕೊಂಡ್ರೆ ತುಂಬಾ ವಿಷಯಗಳಿದೆ. ಅದಾದ ನಂತರ ಅವ್ಯಯಗಳು, ಸಾಮಾನ್ಯ ಅವ್ಯಯ ಉದಾಹರಣೆ, ಅನುಸರಣ ಅವ್ಯಯ, ಭಾವನಾತ್ಮಕ ಅವ್ಯಯ, ಕ್ರಿಯಾತ್ಮಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯ, ಕೃದಂತವ್ಯಯ, ತದ್ದಿತಾಂತವ್ಯಯ, ಅವಧರಣಾರ್ಥಕಾವ್ಯದ ಅವ್ಯಯ, ಇದೆಲ್ಲ ಕೂಡ ನಾವು ಅವ್ ಕ್ರಿಯಾಪದದ ಅವ್ಯಯಗಳಲ್ಲಿ ನೋಡಬೇಕು. ನಂತರ ಲಿಂಗಗಳು ಬರ್ತದೆ, ವಚನಗಳು, ಸಂಧಿ ಸಂಧಿ ಪ್ರಕರಣಗಳೆಲ್ಲ ಬರ್ತದೆ. ಇದನ್ನೆಲ್ಲವನ್ನು ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗುವ. ಇವಿಷ್ಟು ನೆನಪಲ್ಲಿಟ್ಕೊಳ್ಳಿ, ಸರ್ವನಾಮಗಳನ್ನು ನೆನಪಲ್ಲಿಟ್ಕೊಳ್ಳಿ, ಆಮೇಲೆ ನಾಮವಾಚಕಗಳನ್ನು ನೆನಪಲ್ಲಿಟ್ಕೊಳ್ಬೇಕು. ಇಲ್ಲಿ ನಾಮವಾಚಕಗಳಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಗುಣವಾಚಕ ಗುಣವಾಚಕ, ಪರಿಮಾಣವಾಚಕ, ಸಂಖ್ಯಾವಾಚಕ, ಸಂಖ್ಯೆವಾಚಕ, ಇವಿಷ್ಟು ನಮ್ಮ ನಾಮವಾಚಕಗಳಲ್ಲಿ ನೆನಪಲ್ಲಿಟ್ಕೊಳ್ಬೇಕು. ರೂಢನಾಮ, ರೂಢಿಯಿಂದ ಬಂದಿರುವಂಥದ್ದು ರೂಢನಾಮ. ಅದರಲ್ಲಿ ನದಿ, ಪರ್ವತ, ಬೆಟ್ಟ, ಗುಡ್ಡ, ಹುಡುಗ, ಹುಡುಗಿ ಅದೆಲ್ಲ ಕೂಡ ರೂಢನಾಮದಲ್ಲಿ ಬರ್ತದೆ. ಇನ್ನು ಅಂಕಿತ ನಾಮ ವಿಚಾರ ಬಂದಾಗ ಅಂಕಿತ ನಾಮ ಎನ್ನುವಂಥದ್ದು ಯಾವುದರೆಲ್ಲ ವಿಚಾರವನ್ನು ಬರ್ತದೆ? ನಾಮ, ಹೆಸರುಗಳು, ಗಂಗೆ, ಕಾವೇರಿ, ಹಿಮಾಲಯ, ಮೈಸೂರು, ಅದೆಲ್ಲ ಅಂಕಿತ ನಾಮ. ಅನ್ವರ್ಥನಾಮ, ಅನ್ವರ್ತಿಸುವುದು, ಒಂದು ವಿಚಾರವನ್ನು ಇನ್ನೊಂದು ವಿಚಾರಕ್ಕೆ ಅನ್ವರ್ಥ ಮಾಡುವಂಥದ್ದು. ಕಿವಿ ಕೇಳದವ ಕಿವುಡ, ಕಣ್ಣು ಕಾಣದವ ಕುರುಡ, ಕಿ ಬಾಯ್, ಆಮೇಲೆ ಮೂಕ, ವಿದ್ವಾಂಸಿ, ವ್ಯಾಪಾರ ಮಾಡುವಂಥ ವ್ಯಾಪಾರಿ, ವ್ಯಾಪಾರಿ, ವಿದ್ವಾಂಸ, ರೋಗಿ, ಯೋಗಿ, ಇದೆಲ್ಲ ಅನ್ವರ್ಥ ನಾಮಕ್ಕೆ ಬರುವಂಥದ್ದು. ಯೋಗ, ಯೋಗಿ, ರೋಗಿ, ವಿದ್ವಾಂಸ ಅನ್ವರ್ಥ ನಾಮಗಳಿಗೆ ಬರುವಂಥ ವಿಚಾರ. ಇನ್ನು ಅದರಲ್ಲಿ ಅನ್ವರ್ಥ ನಾಮ ಆದಮೇಲೆ ಗುಣವಾಚಕ, ಗುಣ ಗುಣವನ್ನು ತಿಳಿಸ್ತದೆ. ಅದು ಒಂದು ಗುಣ ಅಂದರೆ ಕೆಂಪಾದ ಮೋಡ, ಕೆಂಪಾದ ಬಟ್ಟೆ, ಬಿಳಿ ಕೊಡೆ, ಬಿಳಿಯಾದ ಆಕಾಶ, ಈ ರೀತಿಯಾಗಿ ಅದು ಗುಣವನ್ನು ಸೂಚಿಸುವಂಥ ಗುಣವಾಚಕ. ಪರಿಣಾಮ ಪರಿಮಾಣವನ್ನು ಸೂಚಿಸುವಂಥ ಅಷ್ಟು, ಇಷ್ಟು, ಸ್ವಲ್ಪ, ಕಡಿಮೆ, ಇದೆಲ್ಲ ನಾವು ಪರಿಮಾಣ, ಎಷ್ಟು ಪರಿಮಾಣ ಇದೆ, ಕ್ವಾಂಟಿಟಿ ಎಷ್ಟಿದೆ ಅನ್ನುವಂಥ ಪರಿಮಾಣ ವಾಚಕದಲ್ಲಿ ಗುಡ್ಡದಷ್ಟು, ಆನೆಯಷ್ಟು, ಅಷ್ಟು ರೂಪ, ಅಷ್ಟು ಚಂದ, ಇಷ್ಟು ಪುಸ್ತಕ, ಇದೆಲ್ಲ ಕೂಡ ಪರಿಮಾಣ ವಾಚಕದಲ್ಲಿ ಬರುವಂಥದ್ದು. ಇನ್ನು ವಸ್ತುರೂಪ ನೋಡಿದೆವು, ಗುಣವಾಚಕ ನೋಡಿದೆವು. ಸಂಖ್ಯಾವಾಚಕ ಸಂಖ್ಯೆಗಳಿರುವಂಥದ್ದು, ಸಂಖ್ಯಾವಾಚಕ ಸಂಖ್ಯೆಗಳನ್ನು ಇರುವಂಥದ್ದು. ಭಾವನಾತ್ಮಕ ಭಾವನೆಗಳು ತಿಳಿಸುವಂಥದ್ದು. ಭಾವನೆಗಳು ಬಿಳಿದರ ಭಾವ ಬಿಳಿಪು, ಇನ್ನು ಕರಿದರ ಭಾವ ಕಪ್ಪು, ಇದು ತದ್ದಿತಾಂತ ಭಾವನಾಮಗಳಿಗೆ ಬರುವಂಥದ್ದು. ತದ್ದಿತಾಂತ ಭಾವನಾಮದಲ್ಲಿ ಬಿದಿ ಬಿಳಿದರ ಭಾವ ಬಿಳುಪು, ಕರಿದರ ಭಾವ ಕಪ್ಪು, ನೋಡುವುದರ ಭಾವ ನೋಟ, ಮಾಡುವುದರ ಭಾವ ಮಾಟ. ಪರಿಮಾಣವಾಚಕ, ಗುಡ್ಡದಷ್ಟು, ಚಿಕ್ಕದಷ್ಟು ಅದೆಲ್ಲ ಹೇಳುವಂಥದ್ದು. ಪ್ರಕಾರವಾಚಕಗಳು, ದಿಗ್ವಾಚಕಗಳು, ದಿಕ್ಕನ್ನು ಸೂಚಿಸ್ತದೆ. ಪಶ್ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ದಿಕ್ವಾಚಕಗಳು. ಪ್ರಕಾರವಾಚಕಗಳು ಒಂದು ಬಗೆಯ ಗುಣವಾಚಕಗಳೇ ಆಗಿರುವಂಥದ್ದು. ಆಮೇಲೆ ಸರ್ವನಾಮ, ವಸ್ತುಗಳಾದ ಮದ್ ನಾಮಪದಗಳ ಸ್ಥಾನದಲ್ಲಿ ನಿಂತು ಅದನ್ನು ಬೋಧಿಸುವ ಒಂದು ಶಬ್ದಗಳೆಲ್ಲ ಸರ್ವನಾಮ. ಅದು, ಇದು, ಅವನು, ಇವನು, ಇವಳು, ಅವನು, ಯವಳು, ಇವಳು, ಯಾವಳು, ತಾನು, ತಾವು ಎಲ್ಲ ಕೂಡ ಸರ್ವನಾಮಕ್ಕೆ ಬರುವಂಥದ್ದು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮುಂದಿನ ಒಂದು ವಿಭಾಗದಲ್ಲಿ ನಾವು ಸಂಪೂರ್ಣ ಕ್ರಿಯಾಪದದ ಬಗ್ಗೆ ಕಲಿಬೇಕು. ಕ್ರಿಯಾಪದ ತುಂಬಾ ಮುಖ್ಯವಾಗಿರುವಂಥದ್ದು, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎಲ್ಲ ಕೇಳುವಂತಹ ಒಂದು ಪ್ರಶ್ನೆ ಆಗಿರುವಂಥದ್ದು. ಧನ್ಯವಾದಗಳು ಸ್ನೇಹಿತರೆ.